ಮೊನ್ನೆ ಹತ್ತನೇ ತಾರೀಕು ಮೈಸೂರಿನ Udayagiri ಪೊಲೀಸ್ ಠಾಣಾ ವ್ಯಾಪ್ತಿಯ ಸತೀಶ್ ಅನ್ನುವಂಥ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಇಸ್ಲಾಂ ಧರ್ಮದ ಬಗ್ಗೆ ಮತ್ತು ಪ್ರವಾದಿ ಇವರ ಬಗ್ಗೆ ಅವಹೇಳನಕಾರಿಯಾಗಿ ಒಂದು ಪೋಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೆ. ಇವನು ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ. ಇದು ಅತ್ಯಂತ ಖಂಡನೀಯವಾದಂತಹ ಒಂದು ವಿಷಯ. ಈ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಏನು ಈ ಆರೋಪಿ ಇದ್ದಾನೆ, ಈ ರೀತಿ ಶಾಂತಿಯನ್ನು ಕದಡುವಂತಹ ಒಂದು ಕೆಲಸವನ್ನು ಮಾಡ್ತಾನೆ, ಅವನನ್ನು ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಕೆಲವು ಯುವಕರು ಏನು Udayagiri ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾರೆ. ಅವತ್ತು ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಅವರು ಆ ನಂತರ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿರುವುದಾಗಿ ಪ್ರಕಟಪಡಿಸ್ತಾರೆ. ಆ ನಂತರ ಸಣ್ಣ ಪುಟ್ಟ ಲಾಠಿ ಚಾರ್ಜ್ ಆಗ್ತದೆ, ಸ್ವಲ್ಪ ಮಟ್ಟಿನ ಕಲ್ಲು ತೂರಾಟಗಳು ಕೂಡ ಆಗ್ತದೆ. ಇದು ಮುಖ್ಯವಾಗಿ ಈ ಒಂದು ಇದರ ಮೂಲ ಕಾರಣ ಶಾಂತಿಯನ್ನು ಕದಡುವಂತಹ ಇಂಥ ಆರ್ ಎಸ್ ಎಸ್ ಕಾರ್ಯಕರ್ತರ ಷಡ್ಯಂತ್ರ ಈ ಹಿಂದೆಯೂ ಕೂಡ ಹಲವು ಪ್ರಕರಣಗಳು ಬಂದಿದೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಇರ್ತದೆ, ಅಂತಹ ಸಂದರ್ಭದಲ್ಲಿ ಇಂತಹ ಒಂದು ಕಿಡಿಗೇಡಿ ಕೆಲಸ ಮಾಡುವಂಥದ್ದು. ಇಲ್ಲಿ ಈ ಘಟನೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆ ನಮ್ಮ ಮುಸ್ಲಿಂ ಮುಖಂಡರು M L A Tanveer Sait ಆದಿಯಾಗಿ ನಮ್ಮೆಲ್ಲರ ಒಂದು ಅನಾಲಿಸಿಸ್ ಏನು ಅಂತ ಹೇಳಿದ್ರೆ, ಬಹುಶಃ ಬೆಳಗ್ಗಿನ ಹತ್ತೂವರೆ ಗಂಟೆಗೆ ಈ ಆರೋಪಿಯನ್ನು ಸ್ಟೇಷನ್ಗೆ ಕರ್ ಕರೆತರ್ತಾರೆ. ಮಾಧ್ಯಮದಲ್ಲೂ ಕೂಡ ವರದಿಯಾಗಿದೆ. ಈ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಕರೆತಂದಂತಹ ಆರೋಪಿಯನ್ನು ತಕ್ಷಣ ಕಾನೂನು ಪ್ರಕ್ರಿಯೆ ಮುಗಿಸಿ ಅವನನ್ನು ಜೈಲಿಗೆ ಕಳಿಸುವಂಥ ಕೆಲಸ ಆಗಬೇಕಾಗಿತ್ತು. ಇದು ಆಗಲಿಲ್ಲ. ಯಾವಾಗ ಎಸ್ ಡಿ ಪಿ ಐ ನಾಯಕರ ಗಮನಕ್ಕೆ ಬಂತೋ ಈ ವಿಚಾರ, ತಕ್ಷಣ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಶಫಿ ಅವರು ಡಿ ಸಿ ಪಿ ಮುತ್ತುರಾಜ್ರವರಿಗೆ ಇದನ್ನು ಫಾರ್ವರ್ಡ್ ಮಾಡ್ತಾರೆ. ಈ ಏನು ಒಂದು ಆಕ್ಷೇಪಾರ್ಹವಾದಂಥ ಒಂದು ಚಿತ್ರ ಇತ್ತು, ಇದನ್ನು ಫಾರ್ವರ್ಡ್ ಮಾಡ್ತಾರೆ. ಆವಾಗಲೇ ಮೇಲಾಧಿಕಾರಿಗಳಿಗೆ ಈ ಘಟನೆ ಬಗ್ಗೆ ಗೊತ್ತಾಗಿರುವಂಥದ್ದು. ತಕ್ಷಣ ಅವರು ಸ್ವಿಫ್ಟಾಗಿ ಕಾರ್ಯಾಚರಣೆ ಮಾಡ್ತಾರೆ. ಕಮಿಷನರು ಮತ್ತು ಡಿ ಸಿ ಪಿ ಅವರು ತಕ್ಷಣ ಯಾವಾಗ ಇದು ಗೊತ್ತಾಯಿತೋ ತಕ್ಷಣವೇ ಅವರು ಕಾರ್ಯಾಚರಣೆ ಮಾಡಿ ಇಮಿಡಿಯೇಟ್ ಆಗಿ ಸುಮೋಟೋ ಕೇಸು ದಾಖಲಿಸಿ, ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಅವರ ಮೇಲೆ ಎಫ್ ಐ ಆರ್ ಅನ್ನು ಮಾಡುವಂಥ ಕೆಲಸ ಮತ್ತು ಕಾನೂನು ಪ್ರಕ್ರಿಯೆಗೆ ಮುಂದಾಗ್ತಾರೆ. ಈ ಹತ್ ಹತ್ತೂವರೆ ಗಂಟೆಯಿಂದ ಈ ಸಂಜೆ ಆರು ಗಂಟೆ ಆರೂವರೆವರೆಗೆ ಏನು ಒಂದು ಡಿಲೇ ಆಯಿತು. ಆ ಡಿಲೇ ಆಗಿರ್ತದೆ ಈ ಒಂದು ಇಷ್ಟೊಂದು ಗೊಂದಲಕ್ಕೆ, ಗಲ ಸಣ್ಣ ಮಟ್ಟದ ಈ ಘಟನೆಗೆ ಕಾರಣ ಆಗಿರುವಂಥದ್ದು. ಇಲ್ಲಿ ನಾನು ನಿಜಕ್ಕೂ ಅವತ್ತು ನಾವು ಎಲ್ಲರೂ ಕೂಡ ನಮ್ಮ ನಾಯಕರು ಇದ್ದು ಪೊಲೀಸರ ಜೊತೆ ಇದ್ದುಕೊಂಡು ಆ ಏನು ಘಟನೆ, ಏನು ಒಂದು ಪ್ರ ಪ್ರಕ್ಷುಬ್ಧ ಒಂದು ಸ್ಥಿತಿ ಇತ್ತು, ಸಂಪೂರ್ಣವಾಗಿ ತಹಬದಿಗೆ ಕೆಲಸ ಮಾಡುವಂಥ ಕೆಲಸವನ್ನು ಸುಮಾರು ರಾತ್ರಿ ಒಂದೂವರೆವರೆ ಗಂಟೆವರೆಗೆ ನಾವು ಮಾಡಿದ್ವಿ. ಅದು ನಮ್ಮೊಂದಿಗೆ ನಮ್ಮ ಮಾಜಿ ಮೇಯರ್ ಆದಂಥ ಅಯೂಬ್ ಖಾನ್ರವರು, ಅದೇ ರೀತಿ ಅಯಾಜ್ ಪಂಡೂರವರು ಇದ್ದರು. ನಾವು ನಮ್ಮ ನಾಯ ನಾಯಕರುಗಳೆಲ್ಲ ಇದ್ದು ಪ್ರತಿಯೊಂದು ಗಲ್ಲಿ ಗಲ್ಲಿಗೆ ಹೋಗಿ ಈ ಯುವಕರನ್ನು, ಪ್ರಕ್ಷುಬ್ಧ ಯುವಕರನ್ನು ಸಮಾಧಾನ ಮಾಡುವಂಥ, ಅವ್ರಿಗೆ ಮನೆಗೆ ಕಳಿಸುವಂಥ ಕೆಲಸ ಮಾಡಿದ್ವಿ. ಮಸೀದಿಗಳ ಮೈಕನ್ನು ಬಳಸಿಕೊಂಡು ಶಾಂತಿ ಕಾಪಾಡುವ ಮನವಿಯನ್ನು ಮಾಡಿದ್ವಿ. ಪೊಲೀಸರೊಂದಿಗೆ ಅವರಿಗೆ ಸಹಕಾರ ಮಾಡಿಕೊಂಡು ಏನೆಲ್ಲ ನಾವು ಮಾಡಬೇಕು. ಆಲ್ಮೋಸ್ಟ್ ಒನ್ ತರ್ಟಿ ಹೊತ್ತಿಗೆ ಸಂಪೂರ್ಣವಾದ ಶಾಂತಿ ನೆಲೆಸಿತ್ತು. ಎಲ್ಲರೂ ಕೂಡ ಅವರವರ ಮನೆಗೆ ಹೋದರು. ಆನಂತರ ಕೂಡ ನಾವು ತುಂಬ ಹೊತ್ತುವರೆಗೆ ಇದ್ದುಕೊಂಡು ಆನಂತರ ನಾವು ಪೊಲೀಸ್ Udayagiri ಠಾಣೆಯಲ್ಲಿ ಪೊಲೀಸ್ ಕಮಿಷನರ ಜೊತೆ ಮತ್ತು ಡಿ ಸಿ ಪಿ ಅವ್ರ ಜೊತೆ ಎಲ್ಲ ಅವ್ರ ಮಾತುಕತೆ ಆಡಿ ಬೆಳಗ್ಗೆ ನಾವೇನೆಲ್ಲ ಕೆಲಸ ಮಾಡಬೇಕು ಅಂದರೆ, ಶಾಂತಿಯನ್ನು ಕಾಪಾಡಬೇಕಾದ್ರೆ ನಾವೇನೆಲ್ಲ ಮಾಡಬೇಕು, ಈ ಅಜೆಂಡಾವನ್ನು ನಾವು ಎತ್ಕೊಂಡು ಅದು ಏನೆಲ್ಲ ಕೆಲಸಗಳನ್ನ ಮಾಡಬೇಕು, ಸಮಾಧಾನ ಮಾಡಬೇಕು. ಎಲ್ಲ ನಮ್ಮ ಧಾರ್ಮಿಕ ಏನು ಗುರುಗಳಿದ್ದಾರೆ ಅವರಿಗೆ ಫೋನ್ ಮೂಲಕ ಮಾತಾಡಿ ಶಾಂತಿಯನ್ನು ಕಾಪಾಡೋಕ್ಕೆ ಮೆಸೇಜ್ ಕೊಡಿ ಅನ್ನುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕೆಂದರೆ ಜವಾಬ್ದಾರಿಯುತ ನಾಯಕರುಗಳಾಗಿ ನಾವು ಮಾಡಬೇಕಾದಂಥ ಆದ್ಯತೆ ಕೆಲಸ, ಯಾರ್ದು ತಪ್ಪು ಯಾರ್ದು ಸರಿ ಅದನ್ನು ಮುಂದೆ ನೋಡುವ ಜವಾಬ್ದಾರಿಯುತ ನಾಯಕರ ಕೆಲಸ ಏನು ಅಂತ ಹೇಳಿದ್ರೆ, ತಕ್ಷಣಕ್ಕೆ ನಾವು ಶಾಂತಿಯನ್ನು ಕಾಪಾಡುವಂಥದ್ದು. ಶಾಂತಿಯನ್ನು ಕಾಪಾಡುವಂಥದ್ದು, ಪರಿಸ್ಥಿತಿ ಹತೋಟಿಗೆ ಮೀರದಂತೆ ನೋಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮ ನಾಯಕರ ಮೇಲಿದೆ. ಅದನ್ನು ನಾವು ಸರಿಯಾಗಿ ನಿರ್ವಹಿಸಿದ್ದೀವಿ ಅನ್ನುವಂಥದ್ದನ್ನು ಹೇಳ್ತೇವೆ. ಈ ಬಗ್ಗೆ ನೀವು ಕಮಿಷನರ್ ಅವ್ರಿಗೆ, ಡಿ ಸಿ ಪಿ ಅವ್ರಿಗೆ ಕೇಳಿ ನಿಮ್ಗೆ ಕನ್ಫರ್ಮನ್ನು ಮಾಡ್ಕೊಳ್ಬೋದು, ನಮ್ಮ ರೋಲ್ ಏನಿತ್ತು ಅಲ್ಲಿ ಅನ್ನುವಂಥದ್ದು.
ಈ ಘಟನೆ ಅವತ್ತು ಶಾಂತಿಯುತವಾಗಿದೆ. ಪೊಲೀಸ್ ಬಂದೋಬಸ್ತ್ ಮಾಡಿದ್ದಾರೆ, ಪೊಲೀಸರು ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇವತ್ತು ನಾನು ಮೈಸೂರು ನಗರ ಪೊಲೀಸ್ ಕಮಿಷನರು ಮತ್ತು ಡಿ ಸಿ ಪಿ ಆದಿಯಾಗಿ ಎಲ್ಲ ಪೊಲೀಸರನ್ನು ನಾನು ಇದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಸ್ವಿಫ್ಟಾಗಿ ಇದನ್ನು ತಹಬದಿಗೆ ತರಲಿಕ್ಕೆ ನೀವು ನಿಮ್ಮ ಕಾರ್ಯ ಮಾಡಿದಿರಿ, ಅದು ಮೆಚ್ಚುವಂಥದ್ದು. ಇಲ್ಲಿ ವಿಚಾರ ಇರುವಂಥದ್ದು ಆ ಡಿಲೇ ಅಂತ ನಾನು ಏನು ಹೇಳಿದೆ, ನಾನು ಪೊಲೀಸರಿಗೆ ಹೇಳುವಂಥದ್ದು ಅವತ್ತು ಕೂಡ ನಾನು ಮಾತಾಡಿದೆ. ಇದು ಬಹಳ ಸೂಕ್ಷ್ಮ ವಿಷಯ ವಿಚಾರ. ಪ್ರವಾದಿ ನಿಂದನೆ ಅನ್ನುವಂಥದ್ದು ಬಹಳ ಸೂಕ್ಷ್ಮವಾದಂಥ ವಿಚಾರ, ನಮ್ಮ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ಬೇಕಾದದ್ದು. ಯಾಕೆಂದರೆ ಇಸ್ಲಾಂನಲ್ಲಿ ಒಂದು ಏನು, ಮುಸ್ಲಿಮರಲ್ಲಿ ಒಂದು ನಂಬಿಕೆ ಏನಿದೆ, ತನ್ನ ತಂದೆ ತಾಯಿಗಿಂತಲೂ ಮಕ್ಕಳಿಗಿಂತಲೂ ಪತ್ನಿಗಿಂತಲೂ ಹೆಚ್ಚು ಪ್ರೀತಿಸುವುದು, ಅದು ಧಾರ್ಮಿಕವಾದಂಥ ಭಾವನಾತ್ಮಕವಾದಂಥ ವಿಷಯ. ಅಂತಹ ಸಂದರ್ಭದಲ್ಲಿ ಇಂತಹ ಕಿಡಿಗೇಡಿ ಕೃತ್ಯ ಮಾಡಿದಾಗ ಸ್ವಿಫ್ಟಾಗಿ ಕಾರ್ಯ ಮಾಡಬೇಕು, ಇಮಿಡಿಯೇಟ್ ಅರೆಸ್ಟ್ ಮಾಡೋದು. ಅದು ಯಾರೇ ಆಗಿರಲಿ, ಯಾವುದೇ ಧರ್ಮದಾಗಿರಲಿ, ಧಾರ್ಮಿಕ ವಿಚಾರ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಹ ಇಂಥ ಕಿಡಿಗೇಡಿ ಕೆಲಸ ಅದು ಆರ್ ಎಸ್ ಎಸ್ ಅವ್ರು ಮಾಡಿರಲಿ, ಬೇರೆ ಯಾರ ಸಮುದಾಯದ ಮಾಡಿರಲಿ, ಮುಸ್ಲಿಮರು ಮಾಡಿರಲಿ, ಯಾರೇ ಮಾಡಿರಲಿ, ಧರ್ಮಾತೀತವಾಗಿ ನಾನು ಹೇಳುವಂಥದ್ದು, ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ತಕ್ಷಣಕ್ಕೆ ಕೈಗೊಂಡ್ರೆ ಇಂತಹ ಘಟನೆಗಳು ಮರುಕಳಿಸೋದಿಲ್ಲ. D J Halli K G Halli ಇದೇ ಆಗಿದ್ದು. D J Halli K G ಹಳ್ಳಿಯಲ್ಲೂ ಕೂಡ ಆರೋಪಿಯನ್ನು ತಕ್ಷಣ ಬಂಧಿಸಿದ್ದಿದ್ರೆ ಈ ಘಟನೆಗೆ ಕಾರಣನೇ ಆಗ್ತಿರಲಿಲ್ಲ. ಇದರಿಂದ ಪಾಠ ಕಲಿಬೇಕಿತ್ತು. D J Halli K G ಘಟನೆಯಿಂದ ನಮ್ಮ ಪೊಲೀಸ್ ವ್ಯವಸ್ಥೆ ಪಾಠ ಕಲಿಬೇಕಿತ್ತು. ಆದರೂ ಕೂಡ ಮೇಲಾಧಿಕಾರಿಗಳು ಸ್ವಿಫ್ಟಾಗಿ ಇದನ್ನು ಕಾರ್ಯಾಚರಣೆ ಮಾಡಿರೋದ್ರಿಂದ ಒಂದು ಶಾಂತಿ ಸುವ್ಯವಸ್ಥೆ ಆಗಿರುವಂಥದ್ದು ನಿಜಕ್ಕೂ ಅಭಿನಂದನಾರ್ಹ. ಆ ನಂತರ ಶಾಂತಿಯಾಗಿದೆ, ಸುವ್ಯವಸ್ಥೆ ಆಗಿದೆ. ಆ ನಂತರ ಅನವಶ್ಯಕವಾಗಿ ಬಿ ಜೆ ಪಿಯ ನಾಯಕರು Pratap Simha ಆದಿಯಾಗಿ ಈ ಶಾಂತಿಯನ್ನು ಕದಡುವಂಥ ಪ್ರಚೋದನಕಾರಿ ಹೇಳಿಕೆ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ನಾಯಕರುಗಳಾಗಿ ಏನು ಇಂತಹ ಒಂದು ಒಂದು ಕೆಲಸಗಳನ್ನು ಮಾಡಬಾರ್ದು. ಶಾಂತಿ ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಏನು ಉರಿಯುವ ಮನೆಯಲ್ಲಿ ಗಳ ಹಿರಿದ್ರು ಅಂತ ಒಂದು ಗಾದೆ ಹೇಳ್ತಾರಲ್ಲ, ಆ ರೀತಿ ಈ ಪ್ರತಾಪ್ Pratap Simha ನಿಗೆ ಯಾವ ನೈತಿಕತೆ ಇದೆ ಭಾಷಣ ಬಿಗಿಯಕ್ಕೆ? ಪಾರ್ಲಿಮೆಂಟಲ್ಲಿ ಏನು ಸ್ಮೋಕ್ ಬಾಂಬ್ ಹಾಕಿದವರಿಗೆ ಪಾಸ್ ಕೊಟ್ಟವ್ರು ಇವರು. ಹನುಮ ಜಯಂತಿ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಗಾಡಿ ಹಚ್ ಹಚ್ಚಕ್ಕೆ ಹೊರಟಿರೋರು ಇವರು. ಇವರ ಲೈಂಗಿಕ ಹಗರಣದ ಬಗ್ಗೆ ಪುಂಖಾನ್ ಪುಂಖಾಗಿ ವಿಡಿಯೋ ಬಂತು. ಇದೆಲ್ಲ ಪತ್ನಿಯನ್ನು ತಂಗಿ ತಂಗಿ ಅಂತ ಹೇಳ್ಕೊಂಡು ಸೈಟ್ ತಗೊಂಡಿದ್ದು ಇದೆ. ಇಂಥದ್ದೆಲ್ಲ ಇಟ್ಕೊಂಡು ಯಾವ ನೈತಿಕತೆ, ಯಾವ ಮುಖವನ್ನು ಇಟ್ಟು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀರಿ ನೀವು Pratap Simha? ಮತ್ತು ಕಾರ್ಯಕರ್ತ ಯಾರ್ದು? ನಿಮ್ಮ ಕಾರ್ಯಕರ್ತ. ಈ ಘಟನೆಗೆ ಮೂಲ ಕಾರಣ ನಿಮ್ಮ ಕಾರ್ಯಕರ್ತ. ನಿಮಗೆ ಹತ್ತಿರದ ಸಂಬಂಧ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆಯಲ್ಲಿದೆ.
ಹಾಗಾಗಿ ಯಾರೂ ಕೂಡ ಘಟನೆಯನ್ನು ಪ್ರಕ್ಷುಬ್ಧಗೊಳಿಸುವಂಥ, ಅಶಾಂತಿ ಮಾಡುವಂತಹ ಕೆಲಸವನ್ನು ಮಾಡಬಾರ್ದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತಹ ನಾಯಕರುಗಳಿಗೆ ಜವಾಬ್ದಾರಿಯನ್ನು ಅರಿಬೇಕು. ಏನೋ ಓಟಿಗಾಗಿ ಅಥವಾ ಏನೋ ಪೋಲರೈಸೇಷನ್ ಮಾಡೋಕ್ಕಾಗಿರುವಂಥ ವಿಷಯ ಅಲ್ಲ ಇದು. ಹಾಗಾಗಿ ಇಂತಹ ಯಾರು ಈ ರೀತಿ ಒಂದು ಪ್ರಚೋದನೆಯನ್ನು ಮಾಡ್ತಾರೆ ಅವರ ಮೇಲೂ ಕೂಡ ಗಂಭೀರವಾಗಿ ಈ ಪೊಲೀಸರು ಕಾ ರೂಪಿಸಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ನಾನು ಮನವಿ ಮಾಡ್ತೇನೆ. ಇನ್ನು ತನಿಖೆಗೆ ಇವತ್ತು ಸಿ ಸಿ ಬಿಗೆ ಕೊಟ್ಟಿದ್ದಾರೆ. ತನಿಖೆ ಅನ್ನುವಂಥದ್ದು ಯಾರು ಕಲ್ಲು ತೂರಾಟ ಮಾಡಿದ್ರು ಆ ವಿಚಾರಕ್ಕೆ ಮಾತ್ರ ಸೀಮಿತ ಆಗದೆ, ಈ ಪೋಸ್ಟ್ ಹಾಕಿದರೆ ಹಿನ್ನೆಲೆ ಏನು, ಈ ವ್ಯಕ್ತಿ ಯಾರು, ಯಾರೊಂದಿಗೆ ಸಂಬಂಧ ಇತ್ತು, ಇದರ ಯಾರ್ದಾದ್ರೂ ಷಡ್ಯಂತ್ರ ಇದೆಯಾ, ಅಶಾಂತಿಯನ್ನು ಕಾಪಾಡಬೇಕಾದಂತಹ ಅಶಾಂತಿಯನ್ನು ಮಾಡೋಕ್ಕೋಸ್ಕರ ಇದನ್ನು ಮಾಡಿದಾರ ಅನ್ನುವಂಥ ತನಿಖೆ ಸರಿಯಾಗಿ ನಡಿಬೇಕಾಗ್ತದೆ. ಇವರ ಹಿನ್ನೆಲೆ ಏನು, ಇವ್ರ ಜೊತೆ ಯಾರಿದ್ರು, ಯಾರು ಮಾಡಿದರು, ಇದಕ್ಕೆ ಪೂರ್ವಭಾವವಾಗಿ ಏನಾದ್ರು ಮೀಟಿಂಗ್ ನಡೆದಿತ್ತಾ, ಕಮ್ಯುನಿಕೇಷನ್ ನಡೆದಿತ್ತಾ, ಇದೆಲ್ಲವನ್ನು ಕೂಡ ಗಂಭೀರವಾಗಿ ಏನು ಈ ತನಿಖಾ ಇಲಾಖೆಗಳು ಇದನ್ನು ಮಾಡಬೇಕಾಗ್ತದೆ. ಇನ್ನು ಕೆಲವು ವಿಚಾರ ಏನು ಅಂತಂದರೆ, ಕೆಲವು ಮಾಧ್ಯಮಗಳಲ್ಲಿ ಎಸ್ ಡಿ ಪಿ I ಕಾರ್ಯಕರ್ತ, ಎಸ್ ಡಿ ಪಿ I ಕಾರ್ಯಕರ್ತರ ಬಂಧನ, ಎಸ್ ಡಿ ಪಿ I ಪ್ರಚೋದನೆ ಮಾಡಿದ್ರೆ ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ. ಖಂಡಿತ ತಪ್ಪು. ಎಸ್ ಡಿ ಪಿ I ಅವತ್ತು ಎಸ್ ಡಿ ಪಿ I ನಾಯಕರು ಕಾರ್ಯಕರ್ತರು ಏನು ಕೆಲಸ ಮಾಡಿದ್ರು ಅವತ್ತು ಶಾಂತಿಯನ್ನು ಕಾಪಾಡಬೇಕಂದ್ರೆ ಪ್ರತ್ಯಕ್ಷ ಸಾಕ್ಷಿ ಕಮಿಷನರ್ ಇದ್ದಾರೆ, ಡಿ ಸಿ ಪಿ ಇದ್ದಾರೆ, Udayagiri ಪೊಲೀಸರು ಎಲ್ಲರೂ ಇದ್ದಾರೆ. ಅವ್ರ ಹತ್ರ ನೀವು ಕೇಳಿ ತಿಳ್ಕೊಳ್ಬೋದು ನಮ್ಮ ರೋಲ್ ಏನಿತ್ತು ಅವತ್ತು ಅಂತೇಳಿ. ಮತ್ತು ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದೆ, ಡಿ ಸಿ ಪಿ ಅವರಿಗೆ, ನಮ್ಮ ಕಾರ್ಯಕರ್ತರಿಗೆ ಏಟು ಬಿತ್ತು, ಕಲ್ಲು ತಲೆ ಮೇಲೆ ಬಿತ್ತು, ನಮ್ಮ ಇಬ್ಬರು ಕಾ ನಮ್ಮ ಇಬ್ಬರು ನಾಯಕರುಗಳಿಗೆ ಈ ಹೋಗ್ಬೇಕಾದ ಕಲ್ಲು ಬಿತ್ತು, ನನ್ನ ಮುಖಕ್ಕೆ ಒಂದು ಕಲ್ಲು ಬಂತು. ತಕ್ಷಣ ನನ್ನ ಡ್ರೈವರ್ ಇದ್ದವರು ತಡೆದ ಕಾರಣ ಕಲ್ಲು ಅವರ ಕೈಗೆ ಬಿತ್ತು, ನನಗಿಲ್ಲಾಂದ್ರೆ ನನ್ನ ಮುಖಕ್ಕೆ ಬೀಳಬೇಕಾದ ಕಲ್ಲು. ಹಾಗಾಗಿ ಇದೆಲ್ಲವನ್ನ ಮೀರಿಕೊಂಡು ನಾವು ಪೊಲೀಸರನ್ನ ಪೊಲೀಸರವರು ಅವ್ರನ್ನ ಪ್ರಕ್ಷುಬ್ಧ ಆಗ್ಬೋದು ಅನ್ನೋಂಥ ಕಾರಣಕ್ಕೆ ಅವರನ್ನ ಇಟ್ಕೊಂಡು ನಾವೇ ಮುಂದೆ ನಿಂತು, ಅಯೂಬ್ ಖಾನ್ ಅವರಿದ್ದರು, ಪಂಡು ಅವರಿದ್ದರು, ಇದನ್ನೆಲ್ಲವನ್ನು ಮಾಡಿದ್ದೇವೆ. ಹಾಗಾಗಿ ಮಾಧ್ಯಮದವರಿಗೆ ಬಾ ತುಂಬ ಜವಾಬ್ದಾರಿ ಇರಬೇಕು. ನನ್ನ ರಿಕ್ವೆಸ್ಟ್ ಏನಂತಂದರೆ, ಯಾವುದೇ ಅಥೆಂಟಿಸಿಟಿ ಇಲ್ಲದೆ ಈ ರೀತಿ ಪ್ರಚಾರ ಮಾಡಬಾರ್ದು. ಫೋಟೋ ಹಾಕೋದು, ಎಸ್ ಡಿ ಪಿ ನಾಯಕರು ಅಂತ ಹೇಳೋದು, ಇವರು ಬಂಧನ ಆಗಿದೆ ಅನ್ನೋಂಥದ್ದು, ನೀವು ಕನ್ಫರ್ಮ್ ಮಾಡ್ಕೊಂಡಿದ್ದೀರಾ ಮಾಡಿದವರು ಡಿಪಾರ್ಟ್ಮೆಂಟ್ ಹತ್ರ ಕನ್ಫರ್ಮ್ ಮಾಡ್ಕೊಂಡಿದ್ದೀರಾ, ಡಿಪಾರ್ಟ್ಮೆಂಟ್ ಹತ್ರ ಫೋಟೋ ಇಸ್ಕೊಂಡಿದ್ದೀರಾ? ಇದು ಒಂದು ತಪ್ಪು ಮಾಹಿತಿ ಹೋಗುವಂಥ ಕೆಲಸವನ್ನು ದಯವಿಟ್ಟು ಮಾಡಬಾರ್ದು. ಇನ್ನು ನಾನು ಪೊಲೀಸ್ ಇಲಾಖೆಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಹಾಗೇನಾದರೂ ನಮ್ಮ ಕಾರ್ಯಕರ್ತರೋ ನಾಯಕರು ಯಾರು ಸರಿ ಕಲ್ಲು ತೂರಾಟ ಮಾಡಿರುವಂತಹ C C T V footage ಇದ್ದರೆ ನನಗೆ ತೋರಿಸಿ, ನಮಗೆ ತೋರಿಸಿ, ನಾವೇ ಅವ್ರನ್ನ ಸ್ಟೇಷನಿಗೆ ಕರ್ಕೊಂಡು ಬಂದು ಸರೆಂಡರ್ ಮಾಡ್ತೀವಿ.
ಇನ್ನು ಕೊನೆಯದಾಗಿ ನಾನು ಮನವಿ ಮಾಡುವಂಥದ್ದು ಪೊಲೀಸ್ ಇಲಾಖೆಗೆ. ಈ ವಿಚಾರದಲ್ಲಿ ಗಂಭೀರವಾದಂತಹ ಸೂಕ್ಷ್ಮವಾದಂಥ ವಿಚಾರ. ಇದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ಅದಕ್ಕೆ ಯಾವುದೇ ತಡೆ ನಾವು ಒಡ್ಡೋದಿಲ್ಲ. ಅವರು ಯಾರು ತಪ್ಪು ಮಾಡಿದರೆ ಅವರಿಗೆ ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಿ. ಆದರೆ ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರ್ದು, ಒಬ್ಬನೇ ಒಬ್ಬ ಅಮಾಯಕ. ಹಾಗಾಗಿ ನೀವು ಯಾರಿದ್ದಾರೆ, ಅಲ್ಲಿನ ಸ್ಥಳೀಯ ಮುಖಂಡರುಗಳಿದ್ದಾರೆ, ಸ್ಥಳೀಯರಿದ್ದಾರೆ, ಅವರಿಗೆ ಸಿ ಸಿ ಟಿ ವಿ ತೋರಿಸಿ, ಸಿ ಸಿ ಟಿ ವಿ ಫುಟೇಜನ್ನು ತೋರಿಸಿ ಇಂಥವ್ರು ಕಲ್ಲು ಹೊಡಿತಾ ಇದ್ದಾರೆ ಅನ್ನೋಂಥ ಕಾರಣಕ್ಕೆ ಅವ್ರಿಗೆ ಮನವರಿಕೆ ಆದರೆ ನೀವು ಕಾರ ಅಂದರೆ ನೀವು ಅರೆಸ್ಟ್ ಮಾಡೋದ್ರಲ್ಲಿ ಅಥವಾ ಕಾನೂನು ಕ್ರಮ ಕೈಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಯಾವುದೇ ಅಮಾಯಕ ಬಂಧನ ಆಗದಂತೆ ಅಥವಾ ಕಾನೂನು ಕ್ರಮಕ್ಕೆ ಒಳಗಾಗದಂತೆ ನೋಡಿಕೊಳ್ಬೇಕಾದಂಥ ಕರ್ತವ್ಯ ಕೂಡ ನಿಮ್ಮದಿದೆ ಅಂಥೇಳಿ ಮನವಿ ಮಾಡ್ತೇನೆ. ಕೊನೆಯದಾಗಿ ಇವತ್ತು ಏನು ಶಬೆ ಬರಾತ್ ಶಾಬಾನ್ ಹದಿನೈದರ ದಿನ, ಇವತ್ತು ಎಲ್ಲರೂ ಏನು ಮುಸ್ಲಿಮರು ಇವತ್ತೆಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಮತ್ತು ಜಾಗರಣೆ ಮಾಡುವಂಥ ಒಂದು ದಿವಸ. ಆ ಕಾರಣಕ್ಕೆ ಎಲ್ಲರೂ ಕೂಡ ಶಾಂತಿಯನ್ನು ಕಾಪಾಡಬೇಕು. ನಾನು ಮನವಿಯನ್ನು ಮಾಡ್ತೇನೆ ಮುಸ್ಲಿಂ ಮುಖಂಡರಲ್ಲಿ, ಅವರ ಪೇರೆಂಟ್ಸ್ಗಳಲ್ಲಿ ಮತ್ತು ಮಸೀದಿಯ ಧರ್ಮಗುರುಗಳಲ್ಲಿ. ಈ ಶಬೆ ಬರಾತ್ ಅಂತ ಹೇಳಿದರೆ ಪ್ರಾರ್ಥನೆಯ ದಿವಸ ಇವತ್ತು, ಆಧ್ಯಾತ್ಮಿಕವಾದಂತಹ ಆ ಒಂದು ಆ ಒಂದು ದಿವಸ, ಪ್ರಾರ್ಥನೆಯ ದಿವಸ. ನಮ್ಮ ಯುವಕರಲ್ಲಿ ಎಲ್ಲರಲ್ಲೂ ನಾನು ಮನವಿ ಮಾಡುವಂಥದ್ದು, ನೀವು ಇವತ್ತು ಮಾಡಬೇಕಾಗಿರೋಂಥ ಪ್ರಾರ್ಥನೆ, ಆರಾಧನೆ. ಅದು ಬಿಟ್ಟು ಬಿಟ್ಟು ಅನವಶ್ಯಕವಾಗಿ ಗುಂಪು ಕಟ್ಕೊಳ್ಳೋದು, ಬೈಕ್ ವೀಲಿಂಗ್ ಮಾಡುವಂಥದ್ದು, ಬೇರೆ ಬೇರೆ ರೀತಿಯ ಡಿಸ್ಟರ್ಬ್ ಮಾಡುವಂಥದ್ದು, ಟ್ರಾಫಿಕ್ ಮಾಡುವಂಥದ್ದು ಖಂಡಿತ ಮಾಡಬಾರ್ದು. ಶಾಂತಿಯನ್ನು ಕಾಪಾಡಬೇಕಾದ ಜವಾಬ್ದಾರಿ. ಇವತ್ತು ಆರಾಧನೆಗೆ ಮೀಸಲಿಟ್ಟ ದಿನ, ಇವತ್ತು ಇಬಾದತ್ಗೆ ಮೀಸಲಿದ್ದ ದಿನ, ಇವತ್ತು ನೀವು ಪ್ರಾರ್ಥನೆ ಮಾಡಿ, ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡಿ, ಖಬರಸ್ಥಾನ್ಗೆ ಹೋಗಿ ಪ್ರಾ ಅದು ಏನು ಮಾಡಬೇಕು ಅದನ್ನು ಧಾರ್ಮಿಕವಾದ ಮಾಧ್ಯಮ. ಆದರೆ ರಸ್ತೆಯಲ್ಲಿ ಗುಂಪು ಕಟ್ಟಿ ನಿಲ್ಲೋದು, ಅನವಶ್ಯವಾಗಿ ಸುತ್ತೋದು, ಬೈಕ್ ವೀಲಿಂಗ್ ಮಾಡೋದು, ಟ್ರಾಫಿಕ್ ಜಾಮ್ ಮಾಡೋದು, ಇಂಥ ಯಾವ ಕೆಲಸಗಳನ್ನು ಮಾಡಬಾರ್ದು. ಮತ್ತು ಇದನ್ನು ನಮ್ಮ ಪೋಷಕರು, ವಿವಿಧ ಸಂಘಟನೆಗಳು, ಕಾರ್ಪೊರೇಟರ್ಗಳು, ಅದೇ ರೀತಿ ಧಾರ್ಮಿಕ ಗುರುಗಳು ಕೂಡ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು. ಇವತ್ತು ನೀವು ಅದನ್ನು ಮೈಕ್ಗಳಲ್ಲಿ ನೀವು ಅನೌನ್ಸ್ ಮಾಡ್ಬೋದು ಏನು ಪ್ರಾರ್ಥನೆ ಸಮಯದಲ್ಲಿ ಅಂತ ಕೂಡ ನಾನು ಮನವಿಯನ್ನು ಮಾಡ್ತಾ, ಸಮಸ್ತ ಮೈಸೂರಿನ ನಾಗರಿಕರಲ್ಲಿ ನಾವು ಮಾಡೋದು, ಮೈಸೂರು ಪ್ರವಾಸಿಗರ ತವರೂರು, ಇಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕಾದದ್ದು ಬಹಳ ಅಗತ್ಯ ಇದೆ. ಅಶಾಂತಿಯನ್ನು ಮೂಡಿಸುವಂತಹ ಯಾವುದೇ ಕೆಲಸ ಕಾರ್ಯಗಳಿಗೆ ನಾವು ಸಪೋರ್ಟ್ ಮಾಡಬಾರ್ದು, ಬೆನ್ನೆಲುಬಾಗಿ ನಿಲ್ಲಬಾರ್ದು. ಶಾಂತಿಯನ್ನು ಎಲ್ಲರೂ ಸೂರ ಸೇರಿ ಕಾಪಾಡೋಣ ಅಂತ ಹೇಳಿಕೊಂಡು ನಮ್ಮ ಮಾಧ್ಯಮದ ಮೂಲಕ ಸಮಸ್ತ ಮೈಸೂರಿಗರಿಗೆ ಮನವಿಯನ್ನು ಮಾಡ್ತೀನಿ. Thank you.
Majeed ಅವರೇ, ಮೀಡಿಯಾದವರಿಗೆ ಬದ್ಧತೆ ಪಾಠ ನೀವೇನು ಹೇಳ್ಕೊಡೋ ಅಗತ್ಯ ಏನಿಲ್ಲ. ನಾವು ಬದ್ಧತೆಯಿಂದಲೇ ಕೆಲಸ ಮಾಡ್ತಾ ಇದ್ದೀವಿ.
ಬಂದಿರುವಂಥ ಫೋಟೋಗಳಲ್ಲಿ ಒಬ್ಬರ ಹೆಗಲ ಮೇಲೆ, ಒಬ್ಬರ ಕೊರಳಲ್ಲಿ ಎಸ್ ಡಿ ಪಿ ಐದು ಕಾರ್ಡ್ ಇದೆ. ಆ ಕಾರ್ಡಿನ ಹಿನ್ನೆಲೆಯಲ್ಲಿ ಮೀಡಿಯಾದವರು ಸುದ್ದಿ ಮಾಡಿದ್ದಾರೆ. ನೀವು ಅದನ್ನ ಬಿಟ್ಟು ಬದ್ಧತೆ ಇಟ್ಕೊಳ್ಳಿ,
C C T V ಫುಟೇಜ್ಗಳಿದೆ.
सभी फंक्शन का फोटो
ಬದ್ಧತೆ ಇಟ್ಕೊಳ್ಳೋ ಪಾಠ ನಮಗೆ ಮಾಡೋಕ್ಕೆ ಬರಬೇಡಿ. ಫಸ್ಟ್ ಆಫ್ ಆಲ್ ಅದಿರಲಿ ಬಿಡಿ.
डेलीगेट
ಅವತ್ತು ಹಂಗಾರೆ ಕಲ್ಲು ಹೊಡೆದವ್ರು ಯಾರು?
ನಾನು ಹೇಳ್ತೀನಿ ಈಗ. ಒಂದನೇದು, ಅಮ್ಜದ್ ಅನ್ನುವಂಥ ನಮ್ಮ ಒಬ್ಬ ವಾರ್ಡ್ನ ಅಧ್ಯಕ್ಷರ ಫೋಟೋವನ್ನು ಯಾವುದೋ ಒಂದು ಮಾಧ್ಯಮದ, ನನ್ನ ಹೆಸರು ಹೇಳಲ್ಲ, ತೋರಿಸ್ತಾ ಇದ್ದೀರಿ. ಅವ್ರು ಅರೆಸ್ಟ್ ಆಗಿದ್ದೀರಿ ಅಂತ ಕೊಳ್ತಾ ಇದ್ದೀರಿ. ಅವ್ರು ಅರೆಸ್ಟ್ ಆಗಿದ್ದಾರಾ?
ಸರ್, ಅರೆಸ್ಟ್ ಆಗಿದೆ ಅಂತ ಯಾರು ಕೊಟ್ಟಿಲ್ಲ ಸರ್.
ಅರೆಸ್ಟ್ ಆಗಿದ್ದಾರೆ ಅಂತ ಬಂದಿಲ್ಲ ಇಲ್ಲ,
ಅರೆಸ್ಟ್ ಆಗಿದ್ದಾರೆ ಅಂತ ಬಂದಿದೆ.
ಅರೆಸ್ಟ್
ನಾನು ನೋಡಿ, ನಾನು ಅಥೆಂಟಿಕ್ ಆಗಿ ಈಗ ನೀನು ನಾನು ವಿಡಿಯೋ ಅದನ್ನು ಪ್ರೆಸೆಂಟ್ ಮಾಡಬಲ್ಲೆ, ವಿಡಿಯೋನ ನಾನು ಪ್ರೆಸೆಂಟ್ ಮಾಡಬಲ್ಲೆ.
ಮಾಡಿ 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 ಮಜೀದ್
ಬೇಡ, ಅದು ಅದು ಅದರ ಅವಶ್ಯಕತೆ ಇಲ್ಲ. ಯಾಕಂದರೆ
ಅರೆಸ್ಟ್ ಅಂತ ಯಾರೂ ಕೊಟ್ಟಿಲ್ಲ ಸರ್.
ಅವರೇ, ಮಜೀದ್ ಅವರೇ,
ಅವರು ಕೂಡ
ನಾನು ನೀವು ಯಾರು ಕೇಳ್ತಾ ಇದ್ರೆ ಬೇಕಾದರೆ ಒಂದು ನಿಮಿಷ, ನಾನು ಯಾರು ನೀವು ಕೇಳ್ತಾ ಇದ್ದೀರಿ ನಿಮ್ಮ ನಂಬರ್ಗೆ ವಾಟ್ಸಪ್ಗೆ ನಾನು ಕಳಿಸಿಕೊಡ್ತೇನೆ ಕಳಿಸ್ಕೊಡ್ತೇನೆ ನಾನು.
ಬೇಡ ಬೇಡ ಬೇಡ, ಪ್ರೆಸೆಂಟ್ ಮಾಡಿ.
ಬೇಡ ಅದು, ಯಾಕಂದರೆ ಒಂದು ಮಾ ಒಂದು ಮಾ ಅಲ್ಲಲ್ಲ ವಿಷಯ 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 ಬ್ರದರ್, ನಾನು ಹೇಳುವಂಥದ್ದು ತಪ್ಪುಗಳು ಸಹಜ, ತಪ್ಪುಗಳು ಸಹಜ.
ಅಲ್ಲ, ಅವ್ರು ಯಾರೇ ಆಗಿರಲಿ ಪ್ರೆಸೆಂಟ್ ಮಾಡಿ. ತಪ್ಪದೇ ಪ್ರಶ್ನೆ ಮಾತಾಡ್ತೀನಿ, ಬದ್ಧತೆ ಪಾಠ ಹೇಳ್ತಾ ಇಲ್ಲಿ ಕೇಳಿಸ್ಕೊಳ್ಳಿ
ಆದರೆ ಅದನ್ನು ನಾವು ಬಹಿರಂಗಪಡಿಸೋಕ್ಕಾಗೋದಿಲ್ಲ. ನಿಮ್ಗೆ ವೈಯಕ್ತಿಕವಾಗಿ ಯಾರಿಗಾದರೂ ಬೇಕಿದ್ದರೆ, ಒಂದು ನಿಮಿಷ, ವೈಯಕ್ತಿಕವಾಗಿ ನಿಮ್ಗೆ ಯಾರಾದರೂ ಬೇಕಿದ್ರೆ ಹೆಸರನ್ನು ಹೇಳಿದ್ದು, ಪಕ್ಷದ ಹೆಸರನ್ನು ಹೇಳಿದ್ದು, ಬಂಧನ ಆಗಿದ್ದ ವಿಚಾರ ಹೇಳಿರುವಂಥದ್ದನ್ನು ನಾನು ನಿಮಗೆ ಕಳಿಸ್ಕೊಡ್ತೇನೆ.
ಮಜೀದ್ ಅವರೇ. ಅಲ್ಲಲ್ಲ,
ನಿಷೇಧ ನಿಷೇಧ ಅಂತಾನೂ ಕೂಡ ಹೇಳಿದ್ರು.
ಹಾಂ, ನಿಷೇಧಿತ, ಹಾಂ, ಎಸ್ ಡಿ ಪಿ ಎನ್ನುವಂಥ ನಿಷೇಧಿತ ಸಂಘಟನೆ ಅಂತ ಹೇಳಿದಿರಿ,
ಅಲ್ಲಲ್ಲ, ಆ ಥರದ್ದನ್ನು ಯಾರಾದ್ರೂ ಹೇಳಿದ್ರೆ ಅದನ್ನು ಬಹಿರಂಗವಾಗಿ ಹೇಳಿ.
ಸುವರ್ಣ ನ್ಯೂಸ್ में गाड़ी जलाने से सब है।
ಒಂದು ನಿಮಿಷ ಕೇಳಿಸ್ಕೊಳ್ಳಿ,
ಆಯ್ತಾ? ನಿಷೇ ನಾನು ಹೇಳುವಂಥದ್ದು ಒಂದು ನಿಮಿಷ ಒಂದು ನಿಮಿಷ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ. ಆ ಥರ ಯಾರಾದರೂ ಹೇಳಿದ್ರೆ ಅದನ್ನು ಬಹಿರಂಗವಾಗಿ ಹೇಳಿ.
बोलो, पावर बोलो।
ಯೂನಿವರ್ಸಲ್ ಆಗಿ ಮಾಧ್ಯಮದವರಿಗೆ ಬದ್ಧತೆ ಪಾಠ ಮಾಡಕ್ಕೆ ಬರಬೇಡಿ. ಯಾಕೆಂದ್ರೆ ಬದ್ಧತೆಯಿಂದಲೇ ಕೆಲಸ ಮಾಡ್ತಾ ಇರುವಂಥದ್ದು. ನಮಗೂ ಕೂಡ ಯಾವುದನ್ನ ಯಾವ ಲಿಮಿಟಲ್ಲಿ ಹಾಕಬೇಕು ಅಂತ ಪರಿಜ್ಞಾನ ಇಟ್ಕೊಂಡಿರ್ತೀವಿ, ಆ ಕೆಲಸ ಮಾಡ್ತೀವಿ. ನೀವು ಯೂನಿವರ್ಸಲ್ ಆಗಿ ಮಾತಾಡಬೇಡಿ.
ನಾನು ನಾನು
ಪಾಯಿಂಟ್ ನಂಬರ್ ಒಂದು ಬಿಟ್ಬಿಡಿ ಅದನ್ನ, ಆಯಿತು. ಆದರೆ ಅವತ್ತಿನ ಕಲ್ಲು ಹೊಡೆದವ್ರು ಯಾರು ಸರ್?
ನೋಡಿ, ಕಲ್ಲು ಯಾರೇ ಹೊಡೆದಿರಲಿ, ನಾನು ಅದನ್ನು ಯಾಕೆ ಹೇಳಲಿ?
ಯಾರು ಹೊಡೆದಿದ್ರು ಸರ್? ಹಾಂ,
ಅಲ್ಲಿ ಬಂದಿದ್ದಂಥ ಯುವಕರು ಕಲ್ಲು ಹೊಡೆದಿದ್ದಾರೆ, ಯಾರು ಅಂತೇಳಿ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾವು ಏನು ಶಾಂತಿಯನ್ನು ಮಾಡಬೇಕಾಗಿತ್ತು ಅದನ್ನು ನಾವು ಮಾಡಿದ್ದೇವೆ. ಅವರು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸರಿಗೆ C C T V footage ಇದೆ, ಎಲ್ಲವೂ ಇದೆ. ಅವರು ಕಾನೂನು ಕ್ರಮ ಕೈಗೊಳ್ತಾರೆ. ಪೊಲೀಸ್ ವಿಷಯ ವಿಚಾರಗಳಲ್ಲಿ ಕಾನೂನು ಕ್ರಮದಲ್ಲಿ ನಾವ್ಯಾಕೆ ಹಸ್ತಕ್ಷೇಪ ಮಾಡಬೇಕು? ಅವ್ರಿಗೆ ಗೊತ್ತಿದೆ ಯಾರು ಅಂತೇಳಿ.
ಸರ್, ಇದ್ರು ನೀವೇ
ಅಲ್ಲಲ್ಲ
ಅದೇ ಕೆಲಸ ಯಾಕೆ ಮಾಡಿದ್ರು ಅವರು ಅಂತ.
ಅಲ್ಲ ಸರ್, ಇಲ್ಲೇ ನೀವೇ ಹೇಳ್ತೀರಾ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ತಿದ್ದಾಗೆ ಅರೆಸ್ಟ್ ಮಾಡಬೇಕು ಅಂತ ರೂಲ್ಸ್ ಇದೆ ಸರ್. ಅದು ಅವ್ರು ವೆರಿಫಿಕೇಶನ್ ಮಾಡೋದಕ್ಕೆ ಟೈಮ್ ಬೇಕಲ್ಲ ಸರ್. ಅದು ಏಕಾಏಕಿ ಇಷ್ಟ ಇಷ್ಟೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ರು ಕೂಡ
ವಾಲಂಟಿಯರ್ ಅಂತ
ಅಲ್ಲ, ನಾನು
ಏಕಾಏಕಿ ಬಂದು ಕರ್ಕೊಂಡಿದ್ದಾರೆ.
ಮಾಡ್ಕೊಂಡ್ ಬಂದಿದ್ದಾರೆ, ಫೋಟೋ
ಹೇಳುವಂಥದ್ದು
ಅರ್ಥ ಏನ್ ಸರ್ ಅದು?
ಮಾಡ್ಕೊಂಡಿದ್ದಾರೆ
ಅರೆಸ್ಟ್ ಮಾಡಿ ಕರ್ಕೊಂಬಂದಿಲ್ಲ. ಹತ್ತೂವರೆ ಗಂಟೆಗೆ ಠಾಣೆಗೆ ಕರೆದಿದ್ದಾರೆ. ಹತ್ತೂವರೆ ಗಂಟೆಯಿಂದ ಸಂಜೆ ಆರೂವರೆ ಗಂಟೆವರೆಗೆ ಬೇಕಾ ತನಿಖೆ ಮಾಡೋಕ್ಕೆ?
ಮಜೀದ್
ಕೆಲವೊಂದು ಸರ್,
ಸರ್.
ಅವರೇ,
ಹಂಗಾದ್ರೆ ಸರ್,
ಕೆಲವೊಂದು ನೀವೇ ಹೇಳಿದ್ರಿ ಸರ್, ಕೆಲವೊಂದು ಸೂಕ್ಷ್ಮ ವಿಚಾರ ಅಂತ ಹೇಳಿದ್ರಿ ಸರ್.
ಒಂದು ನಿಮಿಷ ರೀ, ಇಲ್ಲ
ಸೂಕ್ಷ್ಮ ವಿಚಾರಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸ್ ಬರುತ್ತೆ, ವೆಯ್ಟ್ ಮಾಡ್ಬೇಕು ಎಲ್ಲದಕ್ಕೂ ಕೂಡ.
ಅಲ್ಲ, ನಾನು ಹೇಳುವಂಥದ್ದು
ಈಗ ಸುಮಾರು ಜನ ನೀವು ಅಮಾಯಕರು ಅಂತೀರ, ನೀವ್ ಹೆಂಗ್ ಡಿಸೈಡ್ ಮಾಡ್ತಾ ಇದ್ರೆ ಅಮಾಯಕರು ಅಂತ ತನಿಖೆ
ಅಲ್ಲಲ್ಲ,
ನೀವು ಅದೇ ಹೇಳ್ತೀರಾ.
ಮಾಡಿ.
ನಾನು ಅಮಾಯಕರು ಅಂತ ನಾನು ಎಲ್ಲೂ ಕೂಡ ನಾನು ಹೇಳಲಿಲ್ಲ. ನಾನು ಹೇಳಿದ ವಿಚಾರ ನಾನು ಯಾರನ್ನೂ ಕೂಡ ಬ್ರ್ಯಾಂಡ್ ಮಾಡಲಿಲ್ಲ. ನಾನು ಹೇಳಿರುವಂಥದ್ದು ಭಾಳ ಸ್ಪಷ್ಟತೆ ಇದೆ. ಯಾವುದೇ ಅಮಾಯಕ ಈ ಹೆಸರಿನಲ್ಲಿ ಕಾನೂನು ಪ್ರಕ್ರಿಯೆಗೆ ಒಳಗಾಗಬಾರ್ದು ಅನ್ನೋದನ್ನು ಪೊಲೀಸರು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು ಅನ್ನೋಂಥದ್ದನ್ನು ಮಾತ್ರ ನಾನು ಹೇಳಿದ್ದೀನಿ.
ಮಜೀದ್ ಅವರೇ, ಎಫ್ ಐ ಆರ್ ಆಗೋದು ಲೇಟ್ ಆಯಿತು, ಓಕೆ ಆಯಿತು, ಅದ್ರ ಬಗ್ಗೆ ಬೇರೆ ಚರ್ಚೆ. ಎಫ್ ಐ ಆರ್ ಆಗೋದು ಲೇಟಾಗಿ ಇದಾಗ್ತಿದ್ದಂಗೆ ಕಲ್ಲುಡಿಬೇಕು ಅಂತ ಏನಾದ್ರು ಇದೆಯಾ?
ತಪ್ಪು ಅದನ್ನು ನಾನು ಹೇಳಿದ್ನಲ್ಲ, ನಾವು ಅದನ್ನು ಖಂಡಿಸಿದ್ದೀವಿ.
ಕ ಹೊಡೆದವ್ರು ಯಾರು?
ನಾನು ಯಾರು ಹೊಡೆದವ್ರು ಯಾರೇ ಆಗಿರಲಿ, ಬೇರೆ ಬೇರೆ ವಿಚಾರಗಳಿದೆ.
ಹೊಡೆದವ್ರು ಯಾರು?
ನಾನು ಹೇಳಿದ್ದು ಯಾರೇ ತಪ್ಪು ಮಾಡಿರಲಿ, ಯಾರೇ ಕಲ್ಲು ಹೊಡೆದಿರಲಿ, ಅದು ಸ್ಟೇಷನ್ಗೆ ಹೊಡೆದಿದ್ರು ಅದು ತಪ್ಪು, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಅವನು ಪ್ರ
ಯಾರು ಮಾಡಿದ್ದಾರೆ ಅವರ ಮೇಲೆ ಕಾನೂನು ಪ್ರಕ್ರಿಯೆ ಕೊಳ್ಕೊಳ್ಳೋದ್ರಲ್ಲಿ ಯಾರ ಅಬ್ಜೆಕ್ಷನೂ ಇಲ್ಲ.
ಪ್ರವೋಕ್ ಮಾಡಿದವ್ರು ಯಾರು ಮಜೀದ್ ಅವರೇ? ತಾವು ಅಲ್ಲೇ ಇದ್ರಿ ಅಂತ ಹೇಳಿದ್ರಿ, ಯಾರು ಪ್ರವೋಕ್ ಮಾಡಿದ್ರು?
ಅವ್ರು ಪ್ರವೋಕ್
ಪ್ರವೋಕ್ ಮಾಡಿದವರು ಇದೇ ಆರ್ ಎಸ್ ಎಸ್ ಕಾರ್ಯಕರ್ತ, ಇವನೇ ಪ್ರವೋಕ್ ಮಾಡಿದ್ದು. ಈ ರೀತಿ ಒಂದು ಅಲ್ಲ, ನೀವು ಆ ಆ್ಯಂಗಲ್ ಮೊದಲು ಮಾತಾಡಬೇಕಾಗಿರೋಂಥದ್ದು.
ಅಲ್ಲ ಸರ್,
ಆ ಆ್ಯಂಗಲ್ ಯಾಕೆ, ಯಾವ ಯಾಕೆ ಯಾತಕ್ಕೋಸ್ಕರ ಅವನಂತ ಪೋಸ್ಟ್ ಹಾಕ್ದ ಅಶಾಂತಿ ಕಾಪಾಡೋಂಥದ್ದು, ಆ ಮೂಲ ಕಾರಣ ಏನು, ನಾವು ಅದನ್ನು ಚರ್ಚೆ ಮಾಡಬೇಕು, ಡೈವರ್ಟ್ ಆಗಬಾರ್ದು.
ಸರ್ ಎರಡು ಆ್ಯಂಗಲ್ ಮಾತಾಡ್ತೀವಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಮಜೀದ್ ಅವರೇ, ಮಜೀದ್ ಅವರೇ ಕೇಳಿಸ್ಕೊಳ್ಳಿ. ಮೂಲ ಹೌದೌದು, ಮೂಲ ಕಾರಣನೂ ಚರ್ಚೆ ಮಾಡಬೇಕು. ಅವನು ಮಾಡಿರುವಂತಹದ್ದು ತಪ್ಪೆ, ಯಾರು ಸುರೇಶ್ ಅನ್ನುವಂಥ ವ್ಯಕ್ತಿನೂ ಮಾಡಿರುವಂಥದ್ದು ತಪ್ಪೆ. ಅದನ್ನು ಯಾವ ಪ್ರಜ್ಞಾವಂತರು ಡಿಫೆಂಡ್ ಮಾಡಲ್ಲ, ಯಾರು ಮಾಡ್ಕೂಡ್ದು. ಆದರೆ ಆಯ್ತು, ಆ ಇನ್ಸಿಡೆಂಟ್ ಆದ ನಂತರದಲ್ಲಿ ಕಲ್ಲೊಡೆಯ ಪ್ರಚೋದನೆ ಮಾಡಿದವ್ರು ಯಾರು?
ಯಾರೂ ಪ್ರಚೋದನೆ ಮಾಡಲಿಲ್ಲ.
Very good.
Speech ಏನ್ ಸರ್ ಹಾಗಾದ್ರೆ?
ಸ್ಪೀಚಲ್ಲಿ ಯಾವುದೇ ಪ್ರ ಕಲ್ಲು ಹೊಡಿಬೇಕು ಅನ್ನೋಂಥ ಯಾವುದೇ ಪ್ರಚೋದನೆ
ಕಲ್ಲು ಹೊಡಿಬೇಕು ಅಂತ ಯಾರು
ಕಲ್ಲು
ಮಾಡಲಿಲ್ಲ,
ಹೇಳಲ್ಲ ಸರ್.
ಹೊಡಿಬೇಕು ಸರ್, ಕಲ್ಲು
ಕತ್ತರಿಸ್ಬೋದು, ನಮ್ಮ
ಸರ್
ಹೊಡಿಬೇಕು ಅಂದ್ರೆ ಇಲ್ಲ ಸರ್.
ಮಕ್ಕಳ ತಲೆ ಕತ್ತರಿಸೋದು ರೆಡಿ ಇದೀವಿ.
ಯಾವುದೇ ಪ್ರಚೋದನೆ ಮಾಡಲಿಲ್ಲ,
ಮಕ್ಕಳ ತಲೆ ಕತ್ತರಿಸಕ್ಕೆ ರೆಡಿ ಇದೀವಿ ಅಂತ ಅರ್ಥ ಏನ್ ಸರ್ ಹಾಗಾದ್ರೆ ಅದು?
ಯಾವುದೇ ಪ್ರಚೋದನೆ ಅವರು ಮಾಡಿಲ್ಲ. ನಾನು ಕೂಡ ವಿಡಿಯೋ ನೋಡಿದ್ರಿ, ಅವರು ಹೇಳಿರುವಂಥದ್ದು ಇದು ಭಾಳ ಗಂಭೀರವಾದಂಥ ವಿಚಾರ, ನಮಗೆ ಅಪಚಾರ ಆಗಿದೆ, ಅನ್ಯಾಯ ಆಗಿದೆ, ಈ ರೀತಿ ಆಗಂತ ಇದಕ್ಕೆ ಸೂಕ್ತವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಮಾತನ್ನೇ ಅವ್ರು ಹೇಳಿರುವಂಥದ್ದು.
ಯಾಕೆ ತಮಿಳ್ ಅಲ್ಲಲ್ಲ ಅಲ್ಲಲ್ಲ ನಮಗಿಂತ ತಮಗೆ
ಅದರಲ್ಲಿ ಯಾರನ್ನ ಪ್ರೋ
ಹೇಳೋ ಸ್ಟೈಲ್ ಬೇರೆ ಇದೆ ಅಷ್ಟೇ.
ಹಿಂದಿನೋ ಉರ್ದು ಚೆನ್ನಾಗಿ ಬರುತ್ತೆ. ಅದೊಂದು ಪದ ಬಳಸಿದ್ದಾರೆ, ತಲೆ ಕಟ್ಟಾದ್ರೂ ನಾವು ತಲೆ ಕಟ್ ಮಾಡ್ಕೋತೀವಿ, ನಮ್ಮ ಮಕ್ಕಳು ತಲೆನಾದ್ರೂ ನಾವು ಕಟ್ ಮಾಡಿಸ್ಕೋತೀವಿ ಅನ್ನುವಂಥ ಪದನ ಬಳಸಿದ್ದಾರೆ.
ಹೇಳಿ ಹ್ಞೂ ಪ್ರ ಬಳಸಿದ್ದಾರೆ.
ಅದನ್ನ ಅದು ಪ್ರಚೋದನೆ ಅಲ್ಲ, ಅದೇನು ಅಂದ್ರೆ
ಅದು ಒಂದು ನಿಮಿಷ, ಅದನ್ನು ಬಳಸಬಾರ್ದಿತ್ತು ಅನ್ನೋಂಥದ್ದು, ಬಳಸಬಾರ್ದು ಅಂಥದ್ದು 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 ಯಾರು ಕೂಡ ಅದನ್ನು ಬಳಸಬಾರ್ದು, ಅದನ್ನು ಯಾರು ಕೂಡ ಅದನ್ನು ಬಳಸಬಾರ್ದು.
ಅದೇನಲ್ವ ಸರ್?
ಅದೇ ಅದು ಪ್ರಚೋದನೆ ಅಲ್ಲ ಹಾಗಾದ್ರೆ, ಇದು ಪ್ರಚೋದನೆ ಅಲ್ಲ ಹಾಗಾದ್ರೆ
ಬಟ್ ಅದು ಪ್ರಚೋದನೆ ಅಲ್ಲ, ಅದನ್ನು ಕಲ್ಲು ಹೊಡಿಬೇಕು, ಅದು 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 ಅಲ್ಲಲ್ಲ, ಅದು ಕಲ್ಲು ಹೊಡಿಬೇಕು ಅನ್ನೋಂಥ ರೀತಿ ಪ್ರಚೋದನೆ ಅಲ್ಲ,
ಕಲ್ಲು ಹೊಡಿಬೇಕಂತ ಯಾರು ಹೇಳಲ್ಲ
ನೀವು ಡಿಫೆಂಡ್
ಆ
ಮಜೀದ್ ಅವರೇ,
ಮಾಡ್ಕೋತಾ ಇರೋದು
ಪ್ರಚೋದನೆ ಅಲ್ಲ.
ಮಜೀದ್ ಅವರೇ
ಡಿಫೆಂಡ್ ಮಾಡಬಾರ್ದು ಸರ್ ಆಕ್ಚುಲ್ ಆಗಿ.
ಅದು ಪ್ರಚೋದನೆ
ಕಲ್ಲು ಹೊಡಿಬೇಕು
ನೀವು ಬರುವಾಗ
ಅಲ್ಲ, ಇದು
ಅಂತ ಯಾರು ಹೇಳಲ್ಲ
ಹತ್ತುವರೆ ಗಂಟೆ ಆಗಿತ್ತು.
ನೀವು ಪಾರ್ಟಿಯಲ್ಲಿ ಇದ್ದಾಗ ಅದ್ರ ಪ್ರಚೋದನೆ
ಪ್ರಚೋದನೆ ಇಲ್ಲ ಹಾಗಾದ್ರೆ.
ನೀವು ಬರುವಾಗ ಹತ್ತುವರೆ ಗಂಟೆ ಆಗಿತ್ತು, ಲೇಟು.
ಸರ್. ಕಲ್ಲು ಹೊಡಿಬೇಕು ಅಂತ ಯಾವ್ದು ಅಲ್ಲ, ಪ್ರಚೋದನೆ ಅನ್ನೋದೇ ಅದು, ಪ್ರಚೋದನೆ ಅನ್ನೋದೇ ಅದನ್ನ. ಯಾವ್ದು ಕಲ್ಲೊಡಿ ಕಲ್ಲು ಹೊಡಿರಿ ಅಂತ ಹೇಳೋ ಪದ ಬಳಸಲ್ಲ,
ಗಲಾಟೆ ಮೋಟಿವೇ ಅದು
ಹಾಗಲ್ಲ, ನಾನು ಪ್ರವಾದಿ ನಿಂದನೆ ವಿಷಯದಲ್ಲಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ ಅಂತ ಸಂದೇಶ ಆಗಿರ್ತದೆ, ಅದು
ಪ್ರಚೋದನೆ ಅನ್ನೋದೇ ಅದು. ಎಸ್ ಎಸ್ ನೋ
ಸರ್. ಯಾರು ಆಗಲ್ಲ ಸರ್,
ಅದು
ಯಾರು ಆಗಲ್ಲ ಸರ್, ಯಾರು
ಯಾರು ಆಗಲ್ಲ.
ಅದಾಗಿರ್ತದೆ, ಅದು
ಯಾವ ಧರ್ಮದ
ಯಾರು ಕೂಡ ಆಗಲ್ಲ,
ಅದೇ ವಿಚಾರ ಆಗಿರ್ತದೆ ಅವ್ರು
ವಿಚಾರವಾಗಿ ಯಾರು ಹೇಳೋದಾದ್ರೂ
ಯಾರು ಆಗಲ್ಲ.
ಹೇಳಿರುವಂಥದ್ದು.
ಮಜೀದ್ ಅವರೇ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವ ಧರ್ಮದ ಯಾವ ಧರ್ಮ ಗುರುಗಳ ವಿರುದ್ಧನೂ ಯಾರು ಮಾತಾಡಬಾರ್ದು.
ಯಾರಾದ್ರೂ ಆಗಲ್ಲ ಸರ್.
ಯಾಕಂದ್ರೆ ಎಲ್ರಿಗೂ ಅವ್ರದ್ದೇ ಆದಂತಹ ಭಾವನೆಗಳಿರುತ್ತೆ.
ಅದೇ ನಾವು ಹೇಳ್ತಾ ಇರೋದು.
ಅದನ್ನೇ ನಾವು ಹೇಳ್ತಾ ಇರುವಂಥದ್ದು.
ಎಸ್, ಅದೆಲ್ಲ ಪ್ರಶ್ನೆ.
ಅದಾದ ನಂತರದಲ್ಲಿ ಅಂತಹ ಮಾಬ್ ಇರುವಂಥ ಟೈಮಲ್ಲಿ ತಲೆ ಕಟ್ ಮಾಡುವಂಥದ್ದು, ಕಾಲ್ ಕಟ್ ಮಾಡುವಂಥ ಮಾತು ಈ ಘಟನೆ ಕಾರಣ ಅಂತ ಅನ್ಸಲ್ವಾ?
ತಪ್ಪು ಅದು.
ಹೇಳಿ ನನಗೆ ಕಾರಣ ಅಲ್ಲ, ನಾನು ಹೇಳ್ತಾ ಇರೋಂಥದ್ದು ಅದು ತಪ್ಪು ಅನ್ನೋದು ನಾನು ಹೇಳ್ತೀನಿ.
ಹೇಳ್ತಾ ಇದೀವಲ್ಲ,
ಅದೇ ಪ್ರಚೋದನೆ.
ನಾವು ನಾವು ಕೂಡ ಹೇಳ್ತಿದ್ದೀವಿ, ಅಂಥ ಸಂದರ್ಭದಲ್ಲಿ ಅಂಥ ಮಾತುಗಳನ್ನು ಬಳಸಬಾರ್ದು ಅವರು, ಅದು ಕ್ಲಿಯರ್ ಇದೆ.
ಅದಾಗಿದ್ದಕ್ಕೆ ಕಲ್ಲು, ಅದಾಗಿದ್ದಕ್ಕೆ ಮತ್ತೆ ಮತ್ತೆ ಏನಕ್ಕೆ ಕಲ್ಲು ಹೊಡೆದ್ರು ಅಂತ
ಅದಕ್ಕೆ ಅದೇ ಪ್ರಚೋದನೆ ಅನ್ನೋದು ನಾನು ಹೇಳೋಕ್ಕೆ ತಯಾರಿಲ್ಲ. ಪ್ರಚೋದನೆ ಆಗಿರುವಂಥದ್ದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಶಿಫ್ಟ್ ಆಗಿ ಇವ್ರನ್ನ ಕಾರ್ಯಾಚರಣೆ ಮಾಡಿದಿದ್ರೆ ಇದು ಯಾವ ಘಟನೆಯೂ ನಡೀತಾ ಇರಲಿಲ್ಲ. ಇದರಿಂದ ಪಾಠ ಕಲಿಬೇಕು ನಾವು ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಅಲ್ಲೆಲ್ಲ ಏನಕ್ಕೆ ಪೊಲೀಸ್ನವ್ರನ್ನ ಟಾರ್ಗೆಟ್ ಮಾಡಿ ಹೊಡೆಯುವಂಥ ಕಾರಣ ಏನಕ್ಕೆ ಹೇಳಿ ನನಗೆ?
ತಪ್ಪು ಹೇಳಿದ್ನಲ್ಲ ನಾನು, ತಪ್ಪು ಅಂತೇಳಿ
ಅಲ್ಲ, ಏನಕ್ಕೆ ಪ್ರಚೋದನೆ ಆದ್ರು ಸರ್?
ಯಾವ ನಾನು ಹೇಳ್ತದ್ದು ಧರ್ಮದ ಒಂದು ಸೂಕ್ಷ್ಮ ವಿಚಾರದಲ್ಲಿ ಪೊಲೀಸರು ಎಲ್ಲೇ ನಡೀಲಿ ಘಟನೆ, ಯಾಕಂದರೆ ಈ ಹಿಸ್ಟ್ರಿಯಿಂದ ನಾವು ಪಾಠ ಕಲಿಬೇಕು, ಶಿಫ್ಟಾಗಿ ಕಾರ್ಯಾಚರಣೆ ಮಾಡಬೇಕು, ಅರೆಸ್ಟ್ ಮಾಡುವಂಥದ್ದು ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದೇ ವಿಚಾರ. ಹಾಗಾಗಿ ತಲ್ ಕಲ್ಲು ಹೊಡೆದಿದ್ದನ್ನು ಯಾರೂ ಕೂಡ ಸಮರ್ಥನೆ ಇಲ್ಲಿ ಮಾಡ್ಕೊಳ್ತಾ ಇಲ್ಲ. ಯಾವುದೇ ನಾಯಕರು ಇಷ್ಟೆಲ್ಲ ಸ್ಟೇಟ್ಮೆಂಟ್ ಯಾರೂ ಕೂಡ ಸಮರ್ಥನೆ ಮಾಡಲಿಲ್ಲ. ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು. ಇದನ್ನೇ ನಾವು ಇಡೀ ರಾತ್ರಿ, ನೀವು ಇವತ್ತು ಮಾ ಹೇಳ್ತಾ ಇರೋದು, ನಾವು ಇಡೀ ರಾತ್ರಿ ಮಾಡಿದ್ದು ಇದನ್ನೇ.
ಬಟ್ ನಿಮ್ಮ ಮಾತಿಗೆ ಬೆಲೆ ಇಲ್ವಾ ಸರ್?
ಸರ್, ನೀವು ಹೇಳ್ತೀರಾ ಭಾವನಾತ್ಮಕ ವಿಚಾರ ಅಂತ. ಭಾವನಾತ್ಮಕ ವಿಚಾರ ಬಂದ ತಕ್ಷಣನೇ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ಬಿಡೋದು, ಕಲ್ಲು ಹೊಡೆದು ಬಿಡೋದು, ಇದು ಮಾಡ್ಬಿಟ್ರೆ ಭಾವನಾತ್ಮಕ ವಿಚಾರ ಇದಾಗ್ಬಿಡುತ್ತೆ.
ತಪ್ಪು ಅಂತ
ತಪ್ಪು.
ಅಲ್ಲ ಅಲ್ಲ, ನೀವ್ ಹೇಳ್ತೀರಾ ಅದನ್ನ ಕೇ
ಹೇಳ್ತಿದ್ದೀವಲ್ಲ ಸರ್.
ನಿಮ್ಮ
ಅಲ್ಲ, ನಾನು ನಾನು ನಾನು
ಡಿ ಅಲ್ಲಿ ಮಾಡಿದ ತಪ್ಪು ಇಲ್ಲೇ ಆಗೋಯ್ತು ಅಂತಂದ್ರೆ ನೀವು ಹೆಂಗೆ ಹೆಂಗೆ?
ನಿಮ್ಮಂತ ನಾಯಕರು ಯಾಕೆ ಎಜುಕೇಟ್ ಮಾಡಲ್ಲ ಹಂಗೆಲ್ಲ ಅಂತ?
ಅಲ್ಲ ಅದನ್ನೇ ನಾವು ನೋಡಿ ನಿರಂತರವಾಗಿ ನಾವು ಅದನ್ನು ಎಜುಕೇಟ್ ಮಾಡ್ತಾ ಇರುವಂಥದ್ದು.
ನಿಮ್ಮಂತ ನಾಯಕರು ಯಾಕೆ ಎಜುಕೇಟ್ ಮಾಡಲ್ಲ
ಅವತ್ತಿನ ರಾತ್ರಿಯಲ್ಲಿ ಅವರು ಅವರ ಕಾಲಿಡೋದು ಬಾಕಿ ಅದೆಲ್ಲವನ್ನು ಮಾಡಿದ್ದೀವಿ ನಾವು.
ಕಾಲಿಡಿಯೋದು ಬಿಟ್ಟು ಎಲ್ಲವೂ ಎಲ್ಲವನ್ನು
ಅದು ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾವೇ ಹೊಗಳ್ಕೊಂಡಂಗೆ ಆಗ್ತದೆ. ನೀವು ಡಿಪಾರ್ಟ್ಮೆಂಟ್ ಇದ್ದರೆ ಅವ್ರಿಗೆ ಕೇಳಿ, ಯಾಕಂದರೆ ಇನ್ನಷ್ಟು ಅದು ನಾವೇನಾದರೂ ಅದು ಸರಿಯಾಗಿ ಅದನ್ನು ಇಂಟರ್ವೆಂಟ್ ಮಾಡಿ ಗಲ್ಲಿ ಗಲ್ಲಿಗಳಿಗೂ ಸಮಾಧಾನ ಮಾಡಿಲ್ಲ, ಇನ್ನಷ್ಟು ಪ್ರಕ್ಷುಬ್ಧಗೊಳ್ತಾ ಇತ್ತು ಅಂತ ಆಯಿತಾ. ಅದು ತಪ್ಪು, ಅದನ್ನು ಯಾರೂ ಸಪೋರ್ಟ್ ಮಾಡೋದಿಲ್ಲ. ಯಾವುದೇ ಸಮುದಾಯದ ಯಾವುದೇ ಮುಖಂಡರಾಗಲಿ ಇಂಥ ವಿಚಾರಗಳಿಗೆ ಸಪೋರ್ಟ್ ಮಾಡೋದಿಲ್ಲ. ನಾವು ಅದನ್ನೇ ಹೇಳಿದ್ದು, ತಪ್ಪು ಮಾಡಿದರೆ ಅವನ ಮೇಲೆ ಕಾನೂನು ಕ್ರಮ ಆಗಬೇಕು ಅಷ್ಟೇ ತಾನೇ. ಅದು ಪೊಲೀಸರು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಜುಡಿಷಿಯಲ್ ಪ್ರಶ್ನೆ ಕಸ್ಟಡಿಗೆ ಕೊಡ್ತಾರೆ, ಶಾಂತಿ ಶಾಂತರಾಗಿ ಅಂತ ಹೇಳ್ಕೊಂಡು. ನಾವು ವಿಚಾರ ಹೇಳ್ತಾ ಇರುವಂಥದ್ದು ವಿಚಾರ ಹಾಂ
ಅಂದ್ರೆ ಈ ಗಲಾಟೆ ಹಿಂದೆ ಯಾರಿದ್ದಾರೆ ಅಂತ? ಈ ಗಲಾಟೆ ಹಿಂದೆ ಯಾರಿದ್ದಾರೆ ಅಂತ? ಈ ಗಲಾಟೆ ಹಿಂದೆ ಯಾರಿದ್ದಾರೆ?
ಈ ಗಲಾಟೆಯಿಂದ ಅದನ್ನೇ ನಾನು ಹೇಳುವಂಥದ್ದು. ಇದನ್ನು ಮೂಲ ಮೂಲ ಇದಕ್ಕೆ ಕಾರಣ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಮಾಡಿರುವಂಥದ್ದು.
ಎಸ್ ಸರ್,
ಶಾಂತ್ ಒಂದು ನಿಮಿಷ ಕಂಪ್ಲೀಟ್ ಮಾಡ್ತೀನಿ ನಾನು.
ಹಾ ಸರ್.
ಶಾಂತಿಯುತವಾಗಿ ಇದ್ದಂಥ ಒಂದು ವಾತಾವರಣವನ್ನು ಕೆಡಿಸುವಂಥದ್ದು. ಇದರ ಹಿಂದೆ ಯಾರಿದ್ದಾರೆ? ಇವನು ಒಬ್ಬನೇನಾ ಅಥವಾ ಇವ್ರ ಪ್ರಚೋದನೆ ಎಲ್ಲಿ ಇದು ಏನಾದರೂ ಕಾನ್ಸ್ಪಿರಸಿ ಆಗಿದೆಯಾ, ಪ್ಲ್ಯಾನ್ ಆಗಿದೆಯಾ, ಯಾರು ಪ್ರಚೋದನೆ ಕೊಟ್ಟಿದ್ದಾರೆ? ಇದನ್ನು ಗಂಭೀರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು ಅನ್ನೋದು ನಮ್ಮ ಎಸ್ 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 ಅಷ್ಟೇ.
ಅದು ಕರೆಕ್ಟ್ ಸರ್, ಅದು ಅದಾಗಲೇಬೇಕು ಬಿಡಿ, ಅದು ಮಸ್ಟ್. ಕಲ್ಲು ಒಡೆಯುವ ಘಟನೆ ಹಿಂದೆ ಯಾರಿದ್ದಾರೆ ಅಂತ ನಾನು
ಅನ್ಆರ್ಗನೈಸ್ ಮಾಡ್ಬೋದು, ಸ್ಪಾಂಟೇನಿಯಸ್.
ಈ ಅನ್ಆರ್ಗನೈಸ್ಡ್ ಮಾಬ್ ಅದು ಅದು ಸ್ಪಾಂಟೇನಿಯಸ್ ಆಗಿ ಬಂದಂಥ ವಿಚ ವಿಚಾರ ಅಂತದ್ದು. ಅದನ್ನು ಯಾರೂ ಆರ್ಗನೈಸ್ ಮಾಡಲಿಲ್ಲ, ಯಾರೂ ಇದು ಮಾಡಿಲ್ಲ. ನಾನು ಹೇಳೋಂಥದ್ದು ಪ್ರಚೋದನೆಗೊಳಗಾದ ಆ ಏನು ಅವರು ಮಾಡಿದ್ದಾರೆ ಕಿಡಿಗೇಡಿಗಳು, ಅವರ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳಿ ಅಷ್ಟೇ ನಾನು ಹೇಳೋದು. ಅದು ಕ್ರಮ ಕೈಗೊಳ್ಳಬಾರ್ದು ನಾನಿಲ್ಲ. ವಿಷಯ ಇಷ್ಟು, ಅಂಥ ಕ್ರಮ ಕೈಗೊಳ್ಳೋ ಸಮಯದಲ್ಲಿ ಯಾವುದೇ ಒಬ್ಬ ಅಮಾಯಕ ಬಲಿ ಆಗಬಾರ್ದು. ಯಾಕಂದರೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ನಾವು ಅದು ಗೊತ್ತಿದೆ ನಮಗೆ, ಅದರಲ್ಲಿ ಕಿಡಿಗೇಡಿಗಳಿಗಿಂತ ಜಾಸ್ತಿ ಅಮಾಯಕರು ಬಲಿಯಾದರು.
ಮಜೀದವರೇ, ಪ್ರೂಫ್ ಇದ್ದು ಅರೆಸ್ಟ್ ಮಾಡಿದ್ರೇ ಪೊಲೀಸರು ಬಚಾವಾಗೋದು ಕಷ್ಟ ಇದೆ. ಇನ್ನು ಪ್ರೂಫ್ ಇಲ್ದಲೇ ಅವ್ರು ಅರೆಸ್ಟ್ ಮಾಡ್ಬಿಟ್ರೆ ಅವ್ರನ್ನ ಬಿಡ್ತಾರೆ ಯಾರಾದರೂ? ಅದು ಯಾವುದೇ ಸೆಲೆಬ್ರಿಟಿ ಆಗಿರಲಿ.
ಅದು ನೋಡಿ ಸರ್, ಅದು ಆ ನ್ಯಾಯಾಲಯದ ಪ್ರಕ್ರಿಯೆ ಆಗುವಂಥದ್ದು ತುಂಬ ಟೈಮ್ ಇರ್ತದೆ.
ಹಾಂ ಹಾಂ
ನಾವು ವಿಚಾರ ಇಷ್ಟೇ ಹೇಳೋರುವಂಥದ್ದು, ಅಲ್ಲಿ ಏನು ವಿಡಿಯೋ ಫುಟೇಜ್ ಇದೆ, ವಿಡಿಯೋ ಫುಟೇಜನ್ನು ಮುಗಿಸಿ ಡಿಸ್ಕಷನ್ ಮಾಡಿ ಮಾಡಿ
ಅಲ್ಲ
ಅದನ್ನೇ ತಾನೇ
ಅಷ್ಟೇ ನಾವು ಹೇಳ್ತಾರೆ.
ಅಲ್ಲ, ಈಗ ಈಗ ಅವ್ರು ಹೇಳಿಕೆ ಕೊಟ್ಟರಲ್ಲ, ಮುಸ್ತಾಕ್ ಅವರು ಹೇಳಿಕೆ ಕೊಟ್ಟಿದಾರಲ್ಲ, ಅದು ಅಮಾಯಕರು ಅವರು.
ಮಾಡ್ತಿರೋದು ಅವ್ರು ಮಾಡ್ತಿರೋದು ಅದನ್ನೇ ಅಲ್ವಾ?
ನಿಮ್ಮ ಪ್ರಕಾರ ಈಗ ನೀವು ಹೇಳ್ತಾ ಇರೋದು ಪ್ರಚೋದನೆನೇ ಮಾಡಿಲ್ಲ ಅವರು ಅಂತ.
ಯಾರು?
ಮುಫ್ತಿ ಮುಸ್ತಾಕ್.
ನಾನು ಹೇಳೋಂಥದ್ದು, ಅವರು ಏನು ಸ್ಪೀಚು ಅಲ್ಲಿ ಮಾಡಿದ್ದಾರೆ ಅದು ಆ ಪರಿಸ್ಥಿತಿಯಲ್ಲಿ ಆ ರೀತಿಯಾದ ಸ್ಪೀಚ್ ಮಾಡಬಾರ್ದಿತ್ತು ಅನ್ನೋದನ್ನು ನಾನು ಹೇಳಿದ್ದೀನಿ. ಬಟ್ ಅದೇ ಪ್ರಚೋದನೆ ಆಗಿದೆ ಅನ್ನೋದಕ್ಕೆ ನಾನು ತಯಾರಿಲ್ಲ ಅದನ್ನು ಹೇಳಲಿಕ್ಕೆ.
ಅದು ಪ್ರಚೋದನೆ ಅಲ್ಲ ಹಾಗಾದ್ರೆ.